ಬೀದಿಗೆ ಬಿದ್ಬಿಟ ಅದೇ ಯೂನಿಟಿ ಬಿಲ್ಡಿಂಗ್ ಮುಂದೆ ಅವಾಯ್ ಚಪ್ಪಲಿ ಹಾಕೊಂಡು ಅರ್ಕಲ್ ಶರ್ಟ್ ಹಾಕೊಂಡು ಓಡೋದ ಸ್ಥಿತಿ ಬಂದ್ಬಿಡ್ತು ಜನ ಜನಸಾಮಾನ್ಯರು ಬ್ಯಾಂಕು ಮತ್ತು ಪೋಸ್ಟ್ ಆಫೀಸ್ ನ ನಂಬ ಉದ್ದೇಶ ಏನು ಅಂದ್ರೆ ಬೇರೆ ಕಡೆ ನಮ್ಗೆ ರಕ್ಷಣೆ ಇಲ್ಲ ಹಾಗಾಗಿ ಬ್ಯಾಂಕ್ ನಲ್ಲಿ ಪೋಸ್ಟ್ ಆಫೀಸ್ ನಲ್ಲಿ ದುಡ್ಡಿಟ್ರೆ ನಮ್ ಕ್ಷೇಮ ಕಷ್ಟ ಕಾಲಕ್ಕಾಗುತ್ತೆ ಅಂತ ಐಡಿಯಾ ಇರೋದವ್ರ ಈಗ ಬೇಲಿನೊಲಾಮೆ ಇದ್ರೆ ಕಾಂಟ್ರಾಕ್ಟ್ ಎಂಪ್ಲಾಯಿ ಇದೆಲ್ಲ ಮಾಡಿಸೋದೇ ಹೀಗೆ ಒನ್ ಡೇ ಇನ್ಚಾರ್ಜ್ ಬರ್ತಾರಲ್ಲ ಅವರು ಮೊನ್ನೆ ಒಂದಲ್ಲಿ ಮಾಡಿದೀವಿ ನೋಡಿ ಅಸಿಸ್ಟೆಂಟ್ ಮ್ಯಾನೇಜರು ಹಾ ಏನು ಅದೇನು ಒಂದೆರಡು ರೂಪಾಯಿ ಅಲ್ಲ ಕ್ಯಾಶ್ ಹೋಯ್ತು ಅದರ ಜೊತೆಗೆ ಮುನ್ನೂರ ತೊಂಬತ್ತೊಂದು ಗೋಲ್ಡ್ ಪ್ಯಾಕೆಟ್ಸ್ ಅಂತೆ ಅಂದ್ರೆ ಅವ್ರದ್ದು ಬ್ಯಾಂಗಲ್ಸ್ ಅವೆಲ್ಲ ಇಸ್ಕೊಂಡು ಗೋಲ್ಡ್ ಲೋನ್ ಅಂತ ಕೊಟ್ಟಿರ್ತಾರಲ್ಲ ಅದು ಹೊರಟೋಗಿದೆ ಅಂಡ್ ಇದು ಸಿಂಪಲ್ ಥಿಂಗ್ ಈಸ್ ಮೇನ್ ನ ಗ್ಯಾಸ್ ಕಟರ್ ನಲ್ಲಿ ಕಟ್ ಮಾಡಿದ್ದಾರೆ ಐರನ್ ಸೇಫ್ ನ ಗ್ಯಾಸ್ ಕಟರ್ ಅಲ್ಲಿ ಕಟ್ ಮಾಡಿದ್ದಾರೆ ಬೆಳಗ್ಗೆ ಯಾರೋ ಗ್ರಾಹಕರು ಹೋಗಿ ಹೇಳೋದಂತೆ ಸೆಕ್ಯೂರಿಟಿ ಇಲ್ಲ ಅದಕ್ಕೆ ಅಲಾರಂ ಇಲ್ಲ ಸಿ ಟಿವಿ ಇಲ್ಲ ಥರ್ಮಲ್ ಅಲಾರಂ ಅಂತ ಹಾಕಿರ್ತಾರೆ ಥರ್ಮಲ್ ಅಲಾರಂ ಅಂತಂದ್ರೆ ರೆಗ್ಯುಲರ್ ಅಲಾರಂನಲ್ಲಿ ಬರೇ ಫೋಟೋ ಸೆನ್ಸಿಟಿವ್ ಇರುತ್ತೆ ಥರ್ಮಲ್ ಅಲಾರಂ ಅಲ್ಲಿ ಒಂದು ಟೆಂಪರೇಚರ್ ಇರುತ್ತೆ ಆ ಸಂಬಂಧಪಟ್ಟ ಹಾಗೆ ವ್ಯತ್ಯಾಸ ಆಗುತ್ತೆ ದಟ್ ಈಸ್ ಬೈ ಎನಿ ಹ್ಯೂಮನ್ ಬೀಯಿಂಗ್ ಆರ್ ಎನಿ ಅನಿಮಲ್ ಪಾಸಿಂಗ್ ಥ್ರೂ ದಟ್ ಪ್ಲೇಸ್ ಆ ಥರ್ಮಲ್ ಅಲಾರಂ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಆ ಟೆಂಪರೇಚರ್ ಒಂದು ಚೂರ್ ವೇರಿಯೇಷನ್ ಆದರೂ ಓ ಅಂತ ಬಡ್ಕೊಳ್ಳುತ್ತೆ ಏನಾಯ್ತು ಎಸ್ಪೆಷಲಿ ಗೋಲ್ಡ್ ನ ನೀವು ಪ್ಲಡ್ಜ್ ಮಾಡಿಕೊಂಡು ಸಾಲ ಕೊಟ್ಟಿರುವಂತ ಸಂದರ್ಭದಲ್ಲಿ ಅದಕ್ಕೆ ಐದು ಲೇಯರ್ದು ಕಬ್ನದ್ದನ್ನ ಐರನ್ ಸೇಫ್ ಹಾಕ್ಬೇಕು ಈಚ್ ಒನ್ ಕನ್ಸಿಸ್ಟಿಂಗ್ ಆಫ್ ಎ ಪರ್ಟಿಕ್ಯುಲರ್ ಥಿಕ್ನೆಸ್ ಆಫ್ ದಿ ಮೆಟರ್ ವಿಚ್ ಕೆನಾಟ್ ಬಿ ಈಸಿಲಿ ಕಟ್ ಬೈ ಎನಿ ಆಫ್ ದೀಸ್ ಥಿಂಗ್ಸ್ ಅಂಡ್ ಇಫ್ ಸಂಬಡಿ ಮೆಡಲ್ಸ್ ದಟ್ ಆಟೋಮ್ಯಾಟಿಕಲಿ ಹೂಟರ್ ಶುಡ್ ಆಗಿಲ್ಲ ಇದರಲ್ಲಿ ಮೂರ್ ಕೋಟಿ ಚಿಲ್ಲರೆ ಈಗ ಅದು ಸಮ್ ಕೋಆಪರೇಟಿವ್ ಬ್ಯಾಂಕ್ ವಾಪಸ್ ಬರುತ್ತ ಅದು ಖಂಡಿತ ಬರೋದಿಲ್ಲ ಈಗ ನಾಳೆ ಬೆಳಗ್ಗೆ ಅವ್ನು ಯಾರೋ ಒಬ್ಬ ದುಡ್ಡು ಕೊಟ್ಬಿಟ್ಟು ನಂದು ಗೋಲ್ಡ್ ವಾಪಸ್ ಕೊಡಿದ್ರೆ ಏನ್ ಮಾಡ್ತಾರೆ ಅವರು ಬ್ಯಾಂಕ್ ಇದೆಲ್ಲ ಏನಾಗಿದೆ ಇದೆಲ್ಲ ಅವ್ರ ಮನೆ ಕಳ್ರಿಲ್ದಲ್ನ ಇದೆಲ್ಲ ಹೊರಗಡೆ ಆಗಕ್ ಆಗೋದೇ ಇಲ್ಲ ಅವತ್ತೇ ಈ ಮ್ಯಾನೇಜರ್ ರಜಾ ಅವತ್ತೇ ಅಸಿಸ್ಟೆಂಟ್ ಮ್ಯಾನೇಜರ್ ಅವತ್ತೇ ಸಾಯಂಕಾಲ ಅವತ್ ಸಾಯಂಕಾಲನೇನೆ ಮ್ಯಾನೇಜರ್ ಇಲ್ಲ ಅಂತ ಗೊತ್ತಿದೆ ಯಾರು ಹೇಳ್ಬೇಕಿವೆಲ್ಲ ಅವತ್ತೇ ಕಳ್ಳರು ಬಂದಾರೆ ಲಾರಿಲ್ ಬಂದಿದ್ದಾರೆ ಕಳ್ಳರು ಇವೆಲ್ಲ ಏನಾಗತ್ತೆ ಅಂತಂದ್ರೆ ಒಂದು ದಿನದ ಇದೆಲ್ಲ ಇದು ಯಾರೋ ಬಂದ್ರು ಏನೋ ಕಳ್ತನ ಮಾಡಿದ್ರು ಮನೇಲಿ ಹೋದ್ರು ನೋಡಿದ್ರು ಅನ್ನೋದಲ್ಲ ಇಂಜಿನಿಯರ್ಡ್ ಕ್ರೈಮ್ಸ್ ಇವೆಲ್ಲ ಇಂಜಿನಿಯರ್ಡ್ ಕ್ರೈಮ್ಸ್ ನಲ್ಲಿ ಒಳಗಡೆ ಇರೋರು ಸಾಥ್ ಕೊಡದೇ ಇದ್ರೆ ಇದೆಲ್ಲ ಆಗೋದೇ ಇಲ್ಲ ಇವಾಗ ನ ಇವರು ಕಾಂಟ್ರಾಕ್ಟ್ ಎಂಪ್ಲಾಯಿ ತನ್ನ ಮನೆಗೆ ಇಟ್ಕೊಂಡಿದ್ದಾಳೆ ಒಂಬತ್ತು ಬಾಂಡು ವರ್ತ್ ನೈಂಟಿ ಸಿಕ್ಸ್ ಲ್ಯಾಕ್ಸ್ ಲೆಸ್ ದನ್ ಎ ಕ್ರೋರ್ ಅಂದ್ರೆ ವಾಟ್ ಇಸ್ ದಿ ಇಂಟೆನ್ಶನ್ ವಾಟ್ ಇಸ್ ದಿ ಇಂಟೆನ್ಶನ್ ಪ್ಲೀಸ್ ಟೆಲ್ ಮಿ ಯು ಆರ್ ಆಲ್ ನೋಡ ನೋಡಿ ನಾನು ಕೆಲವು ಕೆಲವು ವಿಷಯಗಳಲ್ಲಿ ನಾನು ಅದಕ್ಕೆ ಹೇಳ್ತೀನಿ ತಾವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದೀನಿ ಬೇರೆ ತಾವು ಹೇಳಿದಿರಿ ಅವ್ರು ಹಾಕ್ಲಿ ಆ ಇನ್ನೊಬ್ಬರದೂ ಏನ್ ತಾಪತ್ರ ಇತ್ತು ಪಾಪ ಗರ್ಭಿಣಿ ಅಲ್ಲಿ ಕೂತ್ಕೊಂಡು ಜೈಲಿನಲ್ಲಿ ಆರೈಕೆ ಇಲ್ಲ ಮತ್ತೊಂದೇನೋ ಏನೋ ಮಗ್ದೋ ಆಗ್ಬಿಡ್ಬಾರ್ದು ನೋ ಒಂದು ಆ ಒಂದು ಅಲ್ಲಿ ಬರ್ದಿದ್ದೀನಿ ಅದನ್ನ ಓನ್ಲಿ ಒಂದು ದಟ್ಟ ಗ್ರೌಂಡ್ ಅಂತ ಸರಿ ಇನ್ನೇನು ಇಲ್ಲ ಸೊ ಅದಕ್ಕೇನೋ ಅಯ್ಯೋ ಒಂದಿದ್ದಾಯ್ತು ಇವಾಗೆಲ್ಲ ಏನಾಗಿದೆ ಪಾಪ ದುಡ್ಡು ಅಲ್ವಾ ಮತ್ತೆ ಅವ್ರು ಯಾರೋ ಪಾಪ ಇಟ್ಟರು ಎಲ್ ಐ ಸಿ ಬಾಂಡಿಂದ ಏನಾಗಬೇಕು ಯು ಆರ್ ಯು ಆರ್ಟ್ ಅಲ್ಲಿ ಕೂಡ ಅಲ್ಲಿ ಸಿಕ್ಕ ನಥಿಂಗ್ ಮೋರ್ ಟು ರಿಕವರ್ ಅಲ್ಲ ಕರೆಕ್ಟ್ ರಿಕವರ್ಡ್ ಆಯ್ತು ಇನ್ನು ಎಷ್ಟು ಜನದತ್ರ ಎಷ್ಟು ಹೋಗಿದೆ ಅಲ್ವಾ ಐ ಹವ್ ನಾಟ್ ಸೀನ್ ದಟ್ ಫೆಲೋ ದಟ್ ಚಾರ್ಟರ್ಡ್ ಅಕೌಂಟೆಂಟ್ ವಾಕಿಂಗ್ ವಿತ್ ಎ ರಬ್ಬರ್ ಸ್ಲೀಪರ್ಸ್ ಚಪಲ್ಸ್ ಆನ್ ದಿ ರೋಡ್ ಹೆಸ್ರೇನೋ ಇತ್ತು ಗುರುಮೂರ್ತಿ ಇಂತಲೋ ಏನೋ ಸಂಸದ ಸ್ವಲ್ಪ ಆರ್ಡಿನರಿ ಎಲ್ಲೋ ಯಾವ್ದೋ ಚಾರ್ಟರ್ಡ್ ಅಕೌಂಟೆಂಟ್ ಆಫೀಸ್ ನಲ್ಲಿ ಅಸಿಸ್ಟೆಂಟ್ ಆಗಿದ್ದ ನೂರ್ ತಗೊಂಡು ರಿಟರ್ನ್ ಫೈಲ್ ಮಾಡೋದು ಒನ್ ಫೈನ್ ಡೇ ಅವನಿಗೆ ತಲೆಗೆ ಬಂದ್ಬಿಡ್ತು ಮೋಸ ಮಾಡೋದು ಹೆಂಗೆ ಅಂತ ಈ ಹೈ ವೆರಿ ಬಿಗ್ ಸ್ಪೇಸ್ ನೆಕ್ಸ್ಟ್ ದಟ್ ಅವರ್ ಸೀನಿಯರ್ ಕೌನ್ಸಿಲ್ ಎನ್ ಜೈರಾನ್ ಆಫೀಸ್ ದೇರ್ ಇನ್ ದಟ್ ಯುನಿಟಿ ಬಿಲ್ಡಿಂಗ್ಸ್ managing directors of the non banking finance company to take appointment and stand in the queue to get the business from this fellow look at the scenario and uh, he used to give the appointment only to two or three wait for about an hour or two chit chatting with somebody in the ಯಾರು ಇಲ್ಲ ಎಲ್ಲ ಬರೇ ಬರೇಕ್ಸ್ ಕಾಲ್ಸ್ ಇಟ್ ಅಪಿಯರ್ ದಟ್ ಈ ಸೋ ಬಿಸಿ ಎಲ್ಲ ಹಂಗೆ ಸೆಟ್ ಮಾಡಿದ್ರು ಬರೇ ಒನ್ ಪರ್ಸೆಂಟ್ ಕಮಿಷನ್ ಫಾರ್ ಗೆಟಿಂಗ್ ಎ ಬಿಸ್ನೆಸ್ ಫ್ರಮ್ ಎಕ್ಸ್ ಟು ವೈ ಒನ್ ಪರ್ಸೆಂಟ್ ಕಮಿಷನ್ ಈಸ್ ಟು ಚಾರ್ಜ್ ಅವಂದೊಂದು ಸ್ಟೇಟ್ಮೆಂಟ್ ಇದೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆದಾಗ அதரட் கம்பனி ஹெஸ்ட் நோ இவன் ரெக்கமெண்ட் அவரு எஸ் லாய்ஸ் கொடுத்த வாட் இஸ் தி நேம் ஆஃப் தி கம்பனி பியூட்டிஃபுல் சினானி ப்ளேட்ஸ் இண்டியா லிமிட்டே பியூட்டிஃபுல் நேம் யூஸ் ஒன்று ಐ ಆಮ್ ಸಾರಿ ಟು ಸೇ ವೆರಿ ಹೈಯೆಸ್ಟ್ ಪೊಸಿಷನ್ ನಲ್ಲಿ ಇಂಡಿಯನ್ ಇದ್ರೊಗಡೆಗೆ ಇದ್ದಂತವ್ರ ಮೊಮ್ಮಗ ಅವನು ಯಾಕೆ ಸುಮ್ನೆ ಪಾಪ ಅವರೆಲ್ಲ ಹೋಗಿದ್ದಾರೆ ಅವ್ರ ಮೊಮ್ಮಗ ಅವನ ಕಂಪನಿ ಮ್ಯಾನೇಜಿಂಗ್ ಡೈರೆಕ್ಟ್ರು ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ ಅವರು ಪಾಪ ಕೊಟ್ಬಿಟ್ಟಿದ್ದಾರೆ ದುಡ್ಡು ಇಲ್ಲೂ ಏನು ಇಲ್ಲ ನಾನು ಅದ್ರದ್ದು ಸೈಜ್ ಆಫ್ ದಿ ಎಕ್ವಿಪ್ಮೆಂಟ್ ನೋಡಿದ್ರೆ ಒಂದು ಎರಡು ಎಕರೆ ಜಮೀನ್ ಬೇಕಾಗತ್ತೆ ಅದನ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಎಕ್ವಿಪ್ಮೆಂಟ್ ನ ಕಳಿಸ್ತೀವಿ ನಾವು ಹೋಗಿ ಹೋಗು ಅಂತ ನಮ್ಮ ಇವ್ರಿಗೆ ಟೀಮ್ಗೆ ಹೋದ್ರು ಅವರು ಎಷ್ಟಿದ್ಯಾಪ ಅಂತ ಸರ್ ಒಂದು ಒಂದೊಂದು ಎಸ್ಟಾಬ್ಲಿಷ್ಮೆಂಟ್ ಏನೋ ಇದೆ ಎಲ್ಲ ಸೇರಿದ್ರು ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಅಂಡ್ ಫಿಫ್ಟಿ ಆಗಲ್ಲ ಇನ್ಕ್ಲೂಡಿಂಗ್ ದಿ ಸೆಕ್ಯೂರಿಟಿ ಪೋಸ್ಟ್ ಅಷ್ಟೇ ಇರೋದು ನಾನು ಮೊದಲೇ ಅವ್ನ್ಗೆ ಹೇಳಿದ್ರೆ ಏನಿರುತ್ತೆ ನೋಡ್ಕೊಂಬ ಅಂದ್ರೆ ಅವನು ಎಕರೆ ಇದೆ ಅಂತ ಬರ್ಬಿಡವನು ಅದಕ್ಕೆ ಫಸ್ಟ್ ಹೋಗಿ ಎಷ್ಟಿದೆ ಸೈಜ್ ಅವ್ರದ್ದು ನೋಡ್ಕೊಂಬ ಅಂತ ಅಷ್ಟೇ ಕೇಳಿದೆ ಈ ಎಕ್ವಿಪ್ಮೆಂಟ್ ಇದೆಯಾ ಅಂತ ಕೇಳೋದ್ ಬೇಡ ನೋಡ್ಕೊಂಡು ಬಂದಾದ್ಮೇಲೆ ಐ ಸಿಂಪ್ಲಿಫೈಡ್ ಸೂಟ್ ಸೂಪರ್ ರಿಕವರಿ ಆಫ್ ದಟ್ ರಿಪೊಸಿಷನ್ ಆಫ್ ದಟ್ ಎಕ್ವಿಪ್ಮೆಂಟ್ ಅಪಾಯಿಂಟೆಡ್ ಎ ಕೌನ್ಸಿಲ್ ಲೈಕ್ ಅವರ್ ಫ್ರೆಂಡ್ ಮಂಜುನಾಥ್ ಕೋರ್ಟ್ನ ಅಪಾಯಿಂಟ್ ಮಾಡಿದ್ರು ಮಂಜುನಾಥ್ ಹೋಗಿ ಈ ಜಾಗ ನೋಡ್ಕೊಂಡ್ ಮುಂದೆ ಅದಿದೆಯಾ ಇಲ್ವಾ ಹೇಳಿ ಅಂತ ಮಂಜುನಾಥ್ ಹೋದ್ರು ಅಲ್ಲಿ ಇಲ್ಲ ಅಂತ ಬರದ್ರು ಓರ್ ನೈನ್ ನೈನು ಬಿಟ್ಬಿಟ್ವಿ ಮುಗಿದೋಯ್ತು ಅಲ್ಲಿಗೆ ಎಲ್ಲದಕ್ಕೂ ಡಾಕ್ಯುಮೆಂಟ್ ಇದೆಯಲ್ಲ ಬ್ಯಾಂಕ್ ಅವ್ರ ಕೊಟ್ಟಿದ್ದಾರೆ ಬ್ಯಾಂಕ್ ಅವ್ರು ಇನ್ಸ್ಪೆಕ್ಟ್ ಮಾಡಿದಾನೆ ಅಲ್ಲಿ ಇನ್ಸ್ಟಾಲೇಷನ್ ಸರ್ಟಿಫಿಕೇಟ್ ಇದೆ ಲಾರಿ ರಸೀದ್ ಇದೆ ಮೂಮೆಂಟ್ಗೆಲ್ಲ ಇದೆ ಸಿ ಫಾರಮ್ಸ್ ಇದೆ ಇದು ಬಾವಿ ಕಳೆದಿದೆ ಹಿಂದೆ ಅವನ್ ಬಾವಿ ಕಳೆದಿದೆ ಅಂತ ನಾಟಕ ಬಂದಿತ್ತಲ್ಲ ಅದೇ ತರದ್ದೇ ಇದು ಎಲ್ಲ ಡಾಕ್ಯುಮೆಂಟ್ಸ್ ನಡೆಯುತ್ತೆ ಕೊಡಿ ಇಂತಿಡ್ದು ಐ ತಿಂಕ್ ದಿ ಕ್ಲೈಂಟ್ ಇಸ್ ದಿ ಓನ್ಲಿ ಪರ್ಸನ್ ಹೂ ಕುಡ್ ರಿಕವರ್ ದಿ ಮನಿ ಫ್ರಮ್ ದರ್ ನನ್ಗೆಲ್ಸ ಅವನಿಗೆ ನೋಡಿ ಅದೇ ಮುಳುಗಾಯ್ತು ಶಿಶುಪಾಲನ್ಗೆ ನೂರನ್ನೇ ಪಾಪಕ್ಕೆ ಕಾಯ್ತಾ ಇದ್ನಲ್ಲ ಕೃಷ್ಣ ಹಂಗೆ ಬ್ಲೇಡ್ಸ್ ಇಂಡಿಯಾ ಅದೇ ಮುಳುಗಾಯ್ತು ಅನ್ ಐ ಟಿ ರೈಡ್ ಆಯ್ತು ಆಯ್ತು ಡಾಕ್ಯುಮೆಂಟ್ ಸಿಕ್ತು ಎಲ್ಲ ಆಯ್ತು ಬೀದಿಗೆ ಬಿದ್ಬಿಟ್ಟ ಅದೇ ಯೂನಿಟಿ ಬಿಲ್ಡಿಂಗ್ ಮುಂದೆ ಅವಾಯ್ ಚಪ್ಪಲಿ ಹಾಕೊಂಡು ಅರ್ಕಲ್ ಶರ್ಟ್ ಹಾಕೊಂಡು ಓಡೋದ ಸ್ಥಿತಿ ಬಂದ್ಬಿಡ್ತು ಅಲ್ಲಿ ಆ ಸತ್ಯಂ ರಾಜು ಅಂತ ಆಯ್ತಲ್ಲ ಆಂಧ್ರದಲ್ಲಿ ಸೇಮ್ ವೇ ಇವೆಲ್ಲ ಆ ವಿಪರೀತ ಆಂಬಿಷನ್ಸು ಇರ್ಲಿ ಒಂದು ಲೆವೆಲ್ ತನಕ ಇಟ್ಕೊಳ್ಳಿ ಏನೋ ಮಾಡ್ಲಿ ನ್ಯಾಯಯುತವಾಗಿ ಎಂಟಾನಿ ಸಂಪಾದನೆ ಮಾಡಲಿ ತೊಂದರೆ ಇಲ್ಲ ಈ ತರ ಮೋಸ ಮಾಡಿದ್ರೆ ಯಾರು ದುಡ್ಡು ಸರ್ ಇವತ್ತಿನ ದಿವಸ ಆ ಯಾರು ಇವ್ರಿಗೆಲ್ಲ ಈ ತರದವ್ರಿಗೆಲ್ಲ ಸಾಲ ಕೊಟ್ರು ಆ ಕಂಪ್ನಿಗಳೇ ಮುಳುಗೋದು ಇವತ್ತು ಜೆ ಹ್ಯಾಡ್ ಟು ಫೇಸ್ ದಿ ಫೈಂಡಿಂಗ್ ಅಪ್ ಪ್ರೊಸೀಡಿಂಗ್ಸ್ ಬಿಫೋರ್ ದಿಸ್ ಕೋರ್ಟ್ ಅಂಡ್ ದಿಸ್ ಕೋರ್ಟ್ ಆರ್ಡರ್ ಫೈಂಡಿಂಗ್ ಅಪ್ ಆಫ್ ದೋಸ್ ಕಂಪ್ನೀಸ್ ಫಾರ್ ಹೂಸ್ ಫಾಲ್ಟ್ ಅದರಿಂದ ಕ್ರೈಮ್ಗೆ ಕರುಣೆ ಕಕ್ಲಾತಿ ಇಲ್ಲ ಅಂತಕನ್ನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ಒಂದು ದಾಸ ಸಾಹಿತ್ಯದ ಹಾಡು ಅಂತಕ ಅಂದ್ರೆ ಯಮ ಏಜೆಂಟ್ಸ್ ಆಫ್ ಯಮ ಹ್ಯಾವ್ ನೋ ಮರ್ಸಿ ಅಂತ ಮೀನಿಂಗ್ ಆಫ್ ದಟ್ ಸಾಂಗ್ ನಾವು ಕ್ರಿಮಿನಲ್ ಕೇಸಸ್ ಇಟ್ಕೊಳ್ಳುವಾಗ ಆ ಮೆಂಟಾಲಿಟಿ ಇಟ್ಕೋಬೇಕು ಇಲ್ಲದೆ ಬಹಳ ಕಷ್ಟ ಪೀಪಲ್ ಅಟ್ ಲಾರ್ಜ್ People at the, no, see IDBI, they have to now make a provision for these losses. Their, uh, the profit rate will come down because they make provision. Their uh, rating will come down. As a result, the people will start withdrawing the money from there. Where do they get? It is putting the buzzer on the panic button, no? Now what will happen? ಸೊ ಫಾರ್ ರೀಚಿಂಗ್ ಎಫೆಕ್ಟ್ಸ್ ಇರುತ್ತೆ ಇವ್ರು ಮಾಡೋದು ಇವ್ರು ಯಾರೋ ನಾಲ್ಕನಿಗೋ ಎಂಟು ಹಣ್ಣಿಗೋ ಕಾಂಟ್ರಾಕ್ಟ್ ಎಂಪ್ಲಾಯ್ನೋ ಮತ್ತೊಂದು ಮಾಡೋದು ಮಾಡಿಬಿಟ್ ಮಾಡ್ಬಿಟ್ರೆ ಅದಕ್ಕಾಗಿ ಬಹಳ ಕಷ್ಟ ಬಹಳ ಕಷ್ಟ ಹಾಗಾಗಿ ಒನ್ ಮಸ್ಟ್ ಒನ್ ಮಸ್ಟ್ ಒನ್ ಮಸ್ಟ್ ಸಿ ಆಲ್ ದೀಸ್ ಥಿಂಗ್ಸ್ ಲಿಟ್ಲ್ ಬಿಹೈಂಡ್ ವಾಟ್ ಈಸ್ ಹ್ಯಾಪನಿಂಗ್ ಓಕೆ ಫೋರ್ ತರ್ಟಿ ನೈನು ಕೇಸು ಕಂಪ್ಲೇಂಟು ತಾವು ಹೇಳಿದ್ದು ನಾನು ಕೇಳಿದ್ದು General law, like, mechanical law. Like. Court must, while passing the orders, must look into these aspects as well. Because it will have a direct impact on the society. Ah, when, while we talk of the right of an accused, we cannot forget the right of the people who have lost the money. For no fault of them. Depositing the amount in the bank itself, is it a sin? ಟೇಕಿಂಗ್ ದಿ ಲೋನ್ ಬೈ ಪ್ಜಿಂಗ್ ಐ ಸಿ ಪಾಲಿಸಿ ಇಸ್ ಇಟ್ ಎ ಸಿನ್ ಟುಮಾರೋ ದಟ್ ಫೆಲೋ ಡೈಸ್ ಇದ್ರ ಮೇಲೆ ಇವರು ಇದನ್ನ ತಗೊಂಡೋಗಿ ಇನ್ನೆಲ್ಲೋ ಇನ್ನೆಲ್ಲೋ ಇಟ್ಬಿಟ್ಟಿರ್ತಾರೆ ನಾಳೆ ಬೆಳಗ್ಗೆ ಬಂದ್ರೆ ನನಗೆ ಗೊತ್ತಿಲ್ಲ ಕಾಂಟ್ರಾಕ್ಟ್ ಎಂಪ್ಲಾಯಿ ಎಲ್ಲ ಪಲ್ಲವಿ ಮೇಲೆ ಹಾಕ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಪಲ್ಲವಿ ಇಸ್ ಅಬ್ಸ್ಕಾಂಡಿಂಗ್ ಇದು ಇವತ್ತಿಂದಲ್ಲ ನೀವು ಮೊನ್ನೆ ಯಾವ್ದೋ ವಾಟರ್ದು ಒಂದ್ ಮಾಡಿದ್ವಿ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಪಿ ನಲ್ಲಿ ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಂಥದ್ನೆಲ್ಲ ತಗೊಂಡು ಆರು ಲಕ್ಷ ಚಿಲ್ಲರೆ ಟೋಪಿ ಹಾಕ್ಬಿಟ್ಟಿದ್ದಾನೆ ಎಷ್ಟು ಜನಕ್ಕೆ ಟೋಪಿ ಹಾಕಿರ್ಬೇಕು ಅವನು ಸೊ ಸಚ್ ಆಫ್ ದಿ ಥಿಂಗ್ಸ್ ಕೆನ್ ನಾಟ್ ಬಿ ಟಾಲರೇಟೆಡ್ ವೈಲ್ ವಿ ಆರ್ ದೇರ್ ಫೈನ್ ಅದೇನು ಅಂತ ಇದಾಗಲ್ಲ ಏನೋ ಕೊಡ್ತಾರೆ ಶಿಕ್ಷೆ ಪ್ರಮಾಣ ಎಲ್ಲ ಲೆಕ್ಕ ಮಾಡ್ಕೊಂಡ್ರೆ ಕಡಿಮೆ ಆಗತ್ತೆ ಎಲ್ಲ ಆಗತ್ತೆ ಬಟ್ ಪೀಪಲ್ ಶುಡ್ ರಿಯಲೈಸ್ ಪೀಪಲ್ ಲೈಕ್ ಎವರು ಎನ್ಸ್ ದಿ ಕಂಟ್ರಿ ನೌ ಶಿ ಲೂಸಸ್ ದಿ ಜಾಬ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಲುಕ್ ಅಟ್ ದಿಸ್ ಸಿನಾರಿಯೋ ಏನ್ ಕಷ್ಟ ಆಯ್ತು ಮನೆಯಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯಿ ಅಂತ ಸೇರ್ಕೊಂಡಿದ್ದಾರೆ ಇವಾಗ ಕ್ರಿಮಿನಲ್ ಕೇಸಿಗೆ ಸಿಕ್ಕಾಕೊಂಡ್ಬಿಟ್ರು ಮದ್ವೆ ಆಗಿದ್ರೆ ಗಂಡ ಅನುಮಾನವಾಗಿ ನೋಡ್ತಾರೆ ಮಕ್ಕಳಾಗಿದ್ರೆ ಅಲ್ಲಿ ಕೇಳ್ತಾರೆ ನಿಮ್ಮಅಮ್ಮನ ಯಾಕೆ ಜೈಲ್ಗೆ ಹಾಕಿದ್ರು ಅಂತ ಏನ್ ಹೇಳ್ತೇವೆ ಮಕ್ಕಳು ಅಕ್ಕಪಕ್ಕದಲ್ಲಿ ಇರಕ್ಕೆ ಓ ಇವಳು ಊರಿಗೆಲ್ಲ ಟೋಪಿ ಹಾಕೊಂಡ್ ಬಂದಾಳೆ ಅಂತ ಶುರು ಆಗುತ್ತೆ ಸಿ ದೇವ ಟು ಲೀವ್ ದೇರ್ ಎಸ್ಟಾಬ್ಲಿಷ್ಮೆಂಟ್ ಬೇರೆ ಕಡೆ ಎಲ್ಲ ಹೋಗ್ಬೇಕು ಏನೇನೋ ಮಾಡ್ಕೊಳ್ಬೇಕು ಕೇಳ್ಬೇಕು ಮಾಡ್ಬೇಕು ಲಾಟ್ ಆಫ್ ಅದೆಲ್ಲ ಗಮನಕ್ಕೆ ಇಟ್ಕೋಬೇಕಾಗತ್ತೆ ಸೂನ್ ಆಫ್ಟರ್ ದಿ ವೆಕೇಶನ್ ವಟ್ ದಟ್